ಶ್ರದ್ಧಾಂ ಮೇಧಾಂ ಯಶ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಪುರುಷೋತ್ತಮ, ದೇಹಿ ಮೇ ಪುರುಷೋತ್ತಮ. ಓಂ ಶಾಂತಿ ಶಾಂತಿ ಶಾಂತಿ. ದೂರದರ್ಶನ ಚಂದನ ವಾಹಿನಿಯ ವೀಕ್ಷಕರಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ವೆರಿಕೋಸ್ ವೆಯಿನ್ಸ್ ಬಗ್ಗೆ ಯೋಗ ಚಿಕಿತ್ಸೆಯ ಮೂಲಕ ಹೇಗೆ ಪರಿಹಾರವನ್ನು ಕಂಡುಕೊಳ್ಬೋದು, ಯಾವ ಯಾವ ಯೋಗ ಚಿಕಿತ್ಸೆಯನ್ನು ಮಾಡಿದರೆ ನಮ್ಮ ವೆರಿಕೋಸ್ ವೆಯಿನ್ಸ್ ಸಮಸ್ಯೆ ಬರಿ ಪರಿಹಾರ ಆಗುತ್ತೆ ಅನ್ನೋದನ್ನು ನೋಡೋಣ. ಈಗ ನಾವು ಒಂದು ಪಲ್ಲಂಕವನ್ನು ರೆಡಿ ಮಾಡಿದ್ದೀವಿ ನೋಡಿ. ಇಲ್ಲಿ ಬುಲಿಸ್ಟರ್ಗಳನ್ನು ಜೋಡಿಸಿ ಆರಾಮಾಗಿ ಮಲಗಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದರ ಹೇ ಅದರಲ್ಲಿ ಹೇಗೆ ಮಲ್ಕೊಳ್ಬೇಕು, ಅದರಲ್ಲಿ ಮಲ್ಕೊಳ್ಳೋದ್ರಿಂದ ನಮಗೆ ಕುತ್ಕೊಳ್ಳೋದ್ರಿಂದ ಅಥವಾ ಮಲ್ಕೊಳ್ಳೋದ್ರಿಂದ ಏನು ಲಾಭ ಸಿಗ್ತದೆ ಅನ್ನೋದನ್ನು ಈಗ ನೋಡೋಣ. ಮಂಡಿಯನ್ನು ಮಡಚಿ ಮುಮ್ಮುಖವಾಗಿ ನಾವು ಆ ಬುಲ್ಸ್ಟರ್ ಮೇಲೆ ಕುತ್ಕೊಳ್ಳೋಣ. ಹಾಗೆ ಮುಂದಕ್ಕೆ ಬಾಗಿ ಕೈಗಳನ್ನು ಮುಂದಕ್ಕೆ ಚಾಚಿ ಹಣೆಯನ್ನು ಆ ಪಿಲ್ಲೋ ಮೇಲೆ ಇಡೋಣ. ಈಗ ನೋಡಿ, ಅವರ ಕಾಲುಗಳು ಎರಡೂ ಪಕ್ಕದಲ್ಲಿ ಪ್ರಸರಿಸಿವೆ. ತನ್ಮೂಲಕ ಮಂಡಿಯ ಕೆಳಗೆ ನಾವು ಪಿಲ್ಲೋಗಳನ್ನು ಇಟ್ಟಿದ್ದೇವೆ. ಹಾಗಾಗಿ ಅವರಿಗೆ ಆ ಒತ್ತಡದ ಅನುಭವ ಕಡಿಮೆ ಇರ್ತದೆ, ಆರಾಮವಾಗಿ ಅಲ್ಲಿ ಇರಲಿಕ್ಕೆ ಸಹಾಯವನ್ನು ಮಾಡ್ತದೆ. ಮತ್ತು ಕೈಗಳನ್ನು ಮುಂದಕ್ಕೆ ಚಾಚಿ ಸೊಂಟದ ಮೂಲವನ್ನು ಮೇಲಕ್ಕೆಳೆದು ಹಣೆಯನ್ನು ಇಲ್ಲಿ ಅಡ್ಡಲಾಗಿಟ್ಟ ಒಂದು ಪಿಲ್ಲೋಗೆ ಇರಿಸಿ ಮಲಗುವ ಸ್ಥಿತಿಯಲ್ಲಿ ಇದ್ದದ್ರಿಂದ ಇಲ್ಲಿ ವಿಶ್ರಾಂತಿ ಸ್ಥಿತಿಗೆ ಹೋಗ್ತದೆ. ಇಲ್ಲಿ ನಿಮ್ಮ ಕಾಲುಗಳನ್ನು ನೋಡೋಣ. ಈ ಕಾಲಿನ ಮಂಡಿಯನ್ನು ಮಡಚಿ ಹಿಮ್ಮುಖವಾಗಿ ಇಟ್ಟಿದ್ದರಿಂದ ನಮ್ಮ ವೆರಿಕೋಸ್ ವೇನ್ಸ್ ಇರುವ ಭಾಗ, ಅಂದರೆ ಕಾಲಿನ ಭಾಗ, ಇಲ್ಲಿ ಅತ್ಯಂತ ಒತ್ತಡ ಮುಕ್ ದಿಂದ ಕೂಡಿರುತ್ತದೆ ಕಾಲು. ಈ ರೀತಿಯಾಗಿ ಮಲಗಿದಾಗ ನಮಗೆ ಆ ಒತ್ತಡದಿಂದ ಹೊರಗೆ ಬರಲಿಕ್ಕೆ ಅನುಕೂಲ ಮಾಡಿಕೊಡ್ತದೆ ಮತ್ತು ತಲೆಯ ಭಾಗದ ಎಲ್ಲ ಒತ್ತಡವನ್ನು ಕಡಿಮೆ ಮಾಡ್ತದೆ. ಅದಕ್ಕೋಸ್ಕರ ನಾವು ನಿಧಾನವಾಗಿ ಆ ತಲೆಯ ಹಿಂಬದಿ ಭುಜಕ್ಕೆ ತಾಗಿ ಒಂದು ಸಣ್ಣ ಸ್ಯಾಂಡ್ ಬ್ಯಾಗನ್ನು ಇಡೋಣ. ಇಲ್ಲಿ ಈ ಸ್ಥಿತಿಯಲ್ಲಿ ಒಂದು ಐದು ನಿಮಿಷಗಳ ಕಾಲ ವಿಶೇಷವಾಗಿ ಸಹಜವಾದ ಉಸಿರಾಟದೊಂದಿಗೆ ವಿಶ್ರಾಂತಿಯನ್ನು ಪಡೆಯೋಣ. ನಮ್ಮ ಕಾಲಿನ ಎಲ್ಲ ಎಳೆತ ಸೆಳೆತಗಳು ಈ ವಿಶ್ರಾಂತಿಯ ಸ್ಥಿತಿಯಿಂದ ಆರಾಮಾಗ್ತದೆ, ಹಗೂರ ಆಗ್ತದೆ ಮತ್ತು ಮುಂದಿನ ನಮ್ಮ ಕೆಲಸಗಳಿಗೆ ಅನುವು ಮಾಡಿಕೊಡ್ತದೆ. ಇದು ವೆರಿಕೋಸ್ ವೇನ್ಸನ್ನು ತೊಂದರೆ ಇದ್ದವರು ಪ್ರಾರಂಭದಲ್ಲಿ ಮಾಡುವಂಥ ಒಂದು ಯೋಗ ಚಿಕಿತ್ಸಾ ವಿಧಾನ. ಅಧೋಮುಖ ವೀರಾಸನದ ನಂತರ ಸುಪ್ತ ವೀರಾಸನವನ್ನು ಹೇಗೆ ಮಾಡೋದು ಅನ್ನೋದನ್ನು ಈಗ ನೋಡೋಣ. ನಿಧಾನವಾಗಿ ಮೇಲಕ್ಕೆ ಬನ್ನಿ, ಹಾಗೆ ಉಲ್ಟಾ ಮಲ್ಕೊಳ್ಳಿ. ಬೆನ್ನಿನ ಮೂಲವನ್ನು ಮೇಲಿಟ್ಟಿರೋ ಬುಲ್ ಬುಲ್ಸ್ಟರ್ಗೆ ತಾಗಿಸ್ಕೊಳ್ಳಿ, ಹಾಗೆ ಬೆನ್ನನ್ನು ಕೆಳಗೆ ಕೊಟ್ಟು ಮಲ್ಕೊಳ್ಳಿ. ಎಸ್, ಈಗ ತಲೆಯ ಭಾಗಕ್ಕೆ ಬಟ್ಟೆಯನ್ನು ಹಾಕಿ ಇಲ್ಲಿ ಕಾಲಿನ ಸ್ಥಿತಿಯನ್ನು ಸ್ವಲ್ಪ ಆರಾಮದಲ್ಲಿ ಇಟ್ಕೊಳ್ಳೋಣ. ಕೈ ಭುಜಗಳನ್ನು ಸಡಿಲವಾಗಿ ಬಿಡೋಣ. ಹಾಂ, ತಲೆಯ ಮೇಲೆ ಒಂದು ಸಣ್ಣ ಸ್ಯಾಂಡ್ ಬ್ಯಾಗನ್ನು ಹಾಕೋಣ. ಅದರ ನಂತರ ಇಲ್ಲಿ ಇನ್ನೊಂದು ಸಣ್ಣ ಸ್ಯಾಂಡ್ ಬ್ಯಾಗನ್ನು, ಹೆಡ್ ರೆಸ್ಟನ್ನು ನಮ್ಮ ಹೃದಯದ ಮೇಲೆ ಇಡೋಣ. ಎಸ್, ಈ ರೀತಿಯಾಗಿ ನಾವು ವ್ಯವಸ್ಥಿತವಾಗಿ ಒಂದು ಪ್ರಾಪ್ಸ್ಗಳನ್ನು ಉಪಯೋಗಿಸಿ ಅಂಗಾತವಾಗಿ ಮಲಗಿಸಿದಾಗ ನಮ್ಮ ಶರೀರಕ್ಕೆ ಮತ್ತು ಕಾಲಿನ ಭಾಗಕ್ಕೆ ಹೆಚ್ಚು ವಿಶ್ರಾಂತಿ ಒದಗ್ತದೆ. ಯಾಕೆ ಹೇಳಿದ್ರೆ ನಮ್ಮ ಹೃದಯದ ಭಾಗ, ನಮ್ಮ ಚೆಸ್ಟ್ ಭಾಗ ಮೇಲ್ಮುಖವಾಗಿದೆ, ನಮ್ಮ ಕಾಲಿನ ಭಾಗ ಇಳಿಜಾರಿನಲ್ಲಿದೆ ಅಲ್ವಾ, ಒಂದು ಸ್ಲ್ಯಾಂಟಿಂಗ್ ಪೋಸ್ಚರಲ್ಲಿದೆ. ಈ ರೀತಿಯಾಗಿ ನಾವು ಮಲಗಿದಾಗ ನಮ್ಮ ಶರೀರದಲ್ಲಿ ಒತ್ತಡಗಳು ಕಡಿಮೆ ಆಗತ್ತೆ ಮತ್ತು ಕಾಲಿನ ಭಾಗದಲ್ಲಿರುವ ಎಲ್ಲ ಬಿಗಿತನ ಮುಖ್ಯವಾಗಿ ಇಲ್ಲಿ ಸಹಜ ಸ್ಥಿತಿಗೆ ಬರುತ್ತೆ, ಆರಾಮವನ್ನು ಕೊಡ್ತದೆ. ಇಲ್ಲಿ ಒಂದು ಐದರಿಂದ ಹದಿನೈದು ನಿಮಿಷಗಳವರೆಗೆ ವಿಶ್ರಾಂತಿಯನ್ನು ಪಡೆಯಬಹುದು.
ಈ ರೀತಿಯಾಗಿ ನಾವು ವಿಶ್ರಾಂತಿಯನ್ನು ಹೊಂದಿದಾಗ ನಮ್ಮಲ್ಲಿರುವ ಮಾನಸಿಕ ಒತ್ತಡಗಳು, ದೈಹಿಕ ತೊಂದರೆಗಳು ನಿವಾರಣೆಯಾಗಿ ನಮಗೆ ಹೊಸ ಹುರುಪನ್ನು, ಹೊಸ ಚೈತನ್ಯವನ್ನು ಕೊಡುವಂತಹ ಒಂದು ಸಿದ್ಧತೆ ಮತ್ತು ಈ ಅಭ್ಯಾಸದಲ್ಲಿ ನಾವು ಕಾಣಬಹುದು. ಇದು ಸೂಕ್ತ ವೀರಾಸನದಲ್ಲಿ ಕಾಣುವಂತಹ ಒಂದು ವಿಷಯ. ಇಲ್ಲಿ ಸಾಮಾನ್ಯವಾಗಿ ನಾವು ಕಾಲಿನ ಮಂಡಿಯನ್ನು ಮಡಚಿ ಹಿಮ್ಮುಖವಾಗಿಡ್ತೇವೆ. ಆದರೆ ಪ್ರಾರಂಭದಲ್ಲಿ ಈ ರೀತಿಯಾಗಿ ನೀವು ನೋಡ್ಬೋದು, ಸಮಾಧಾನವಾಗಿ ನೋಡಿ, ಒಂದು ಈ ರೀತಿಯಾಗಿ ಮಂಡಿಯನ್ನು ಮಡಚಿ ಹೀಗೆ ಹಿಮ್ಮುಖವಾಗಿಡ್ತೇವೆ. ಇದು ಸೂಕ್ತ ವೀರಾಸನದ ಒರಿಜಿನಲ್ ಪೋಸ್ಚರ್. ಆದರೆ ಪ್ರಾರಂಭದಲ್ಲಿ ಅವರಿಗೆ ಇದನ್ನು ಮಾಡಿಸಿದರೆ ತುಂಬ ನೋವಾಗ್ತದೆ ಮತ್ತು ಅಲ್ಲಿ ಇರಲಿಕ್ಕೆ ಕಷ್ಟ ಆಗತ್ತೆ. ಅದಕ್ಕೇನು ಮಾಡ್ತೀವಿ, ಕಾಲುಗಳನ್ನು ಮುಂದಕ್ಕೆ ಚಾಚಿ ಸ್ವಲ್ಪ ಹೊತ್ತು ಹಾಗೆ ವಿಶ್ರಾಂತಿಯನ್ನು ಕೊಡ್ತೇವೆ. ಒಂದು ವಾರ ಅಥವಾ ಹದಿನೈದು ದಿವಸದ ನಂತರ ನಾವು ಆ ಮಂಡಿಯನ್ನು ಮಡಚಿ ಹಿಮ್ಮುಖವಾಗಿಡ್ತೇವೆ. ಆಗ ಅದರ ಒರಿಜಿನಲ್ ಪೋಸ್ಚರ್ಗೆ ನಾವು ಹೋಗ್ತೀವಿ. ಪ್ರಾರಂಭದಲ್ಲಿ ಅದನ್ನು ಮಾಡಿಸ್ಲಿಕ್ಕೆ ಹೋಗೋದಿಲ್ಲ, ಯಾಕಂದರೆ ಅವರಿಗೆ ಅನೇಕ ಸಮಸ್ಯೆಗಳು ಇರುತ್ತೆ. ಹಾಗಾಗಿ ಈ ಚಿಕಿತ್ಸೆಯಲ್ಲಿ ಅವನ್ನೆಲ್ಲವನ್ನು ಗಮನಿಸಿ ಅವರ ಎಲ್ಲ ಹಿಸ್ಟ್ರಿಯನ್ನು ತಗೊಂಡು ಅವರಿಗೆ ಯಾವ ರೀತಿ ಚಿಕಿತ್ಸೆ ಕೊಡಬೇಕು, ಯಾವುದರ ಮೂಲಕ ಅವರನ್ನು ಗುಣ ಮಾಡಬೇಕು ಅನ್ನುವ ಹಂತವನ್ನು ನಾವು ಎಲ್ಲ ಪರೀಕ್ಷೆಗಳ ಮೂಲಕ ತಿಳಿದುಕೊಂಡು ಹಂತ ಹಂತವಾಗಿ ಅವರಿಗೆ ಚಿಕಿತ್ಸೆಯನ್ನು ಕೊಡಲಿಕ್ಕೆ ಮುಂದಾಗ್ತೇವೆ. ಇದು ಸೂಕ್ತ ವೀರಾಸನದಲ್ಲಿ ಮಾಡುವಂಥ ಒಂದು ಹಂತ. ಈಗ ವೆರಿಕೋಸ್ ವೈನ್ಸ್ ಚಿಕಿತ್ಸೆಗಾಗಿ ಕೆಲವು ನಿಂತು ಮಾಡುವ ಅಭ್ಯಾಸಗಳನ್ನು ನಾವು ನೋಡೋಣ. ಇಲ್ಲಿ ನೋಡಿ, ಗೋಡೆಗೆ ಒರಗಿ ನಾವು ನಿಂತು ಮಾಡುವ ಒಂದು ಅಭ್ಯಾಸ ತಾಡಾಸನ. ಅದನ್ನು ಹೇಗೆ ಮಾಡಬೇಕು ನೋಡಿ, ಇಲ್ಲೊಂದು ಸ್ಲ್ಯಾಂಟಿಂಗ್ ಬ್ರಿಕ್ಸ್ ಇದೆ, ವುಡನ್ನಿಂದ ಮಾಡಿದ ಸ್ಲ್ಯಾಂಟಿಂಗ್ ಬ್ರಿಕ್ಸ್ ಇದೆ. ಆಮೇಲೆ ಒಂದು ಬಟ್ಟೆಯನ್ನು ನಾವು ರೋಲ್ ಮಾಡಿ ಇಟ್ಟಿದ್ದೀವಿ. ಸೊ ಕೆಲವೊಬ್ಬರಿಗೆ ಮನೆಯಲ್ಲಿ ಏನಾಗುತ್ತೆ, ಈ ಥರ ಬ್ರಿಕ್ಕನ್ನು ನಾವು ನೀವು ರೆಡಿ ಮಾಡ್ಕೊಳ್ಬೋದು, ಅಥವಾ ಅದು ಇಲ್ಲ ಅಂದಾಗ ನಾವೇನು ಮಾಡಬೇಕು, ಆ ರೀತಿ ಬಟ್ಟೆಯನ್ನು ರೋಲ್ ಮಾಡಿ ಇಟ್ಕೊಂಡು ಮನೆಯಲ್ಲಿ ಈ ಅಭ್ಯಾಸವನ್ನು ಮಾಡ್ಬೋದು. ತಾಡಾಸನವನ್ನು ಹೇಗೆ ಮಾಡೋದು ನೋಡೋಣ. ಈಗ ನಿಧಾನವಾಗಿ ಆ ವುಡನ್ ಬ್ರಿಕ್ ಮೇಲೆ ಮತ್ತು ಆ ಮಡಚಿ ರೋಲ್ ಮಾಡಿದ ಬಟ್ಟೆಯ ಮೇಲೆ ನಿಂತ್ಕೊಳ್ಳೋಣ. ಎರಡೂ ಕಾಲನ್ನು ಜೋಡಿಸ್ಕೊಂಡು ಹಿಮ್ಮಡಿ ಗೋಡೆಗೆ ತಾಗಿರಲಿ, ಪಾದದ ಅರ್ಧ ಭಾಗ ಆ ಸ್ಲ್ಯಾಂಟಿಂಗ್ ಬ್ರಿಕ್ಸ್ ಮೇಲೆ ಇರಬೇಕು ಮತ್ತು ಮುಖ್ಯವಾಗಿ ಇಲ್ಲಿ ಹಿಮ್ಮಡಿ ನೆಲಕ್ಕೆ ತಾಗಿರಬೇಕು. ಈ ರೀತಿ ಹಿಮ್ಮಡಿ ನೆಲಕ್ಕೆ ತಾಗಿದಾಗ ನಮ್ಮ ಕಾಲಿನ ಕೆಳಗಿರುವ ಮೀನಖಂಡವನ್ನು ಆ್ಯಕ್ಟಿವೇಟ್ ಮಾಡುತ್ತೆ. ಅದು ನೋಡಿ, ಈಗ ನಿಮಗೆ ತೋರಿಸ್ತೇವೆ ನಿಧಾನವಾಗಿ. ಹಾಂ, ಈಗ ನೋಡಿ, ಸ್ಲ್ಯಾಂಟಿಂಗ್ ಬ್ರಿಕ್ಸ್ ಮೇಲೆ ನಿಂತಿದ್ದಾರೆ. ಈಗ ನಿಮ್ಮ ಈ ಮೀನಖಂಡವನ್ನು ಗಮನಿಸಿ ನೋಡಿ. ಇದು ಈ ರೀತಿ ನಾವು ಕಾಲಿನ ಹಿಮ್ಮಡಿಯನ್ನು ನೆಲಕ್ಕೆ ತಾಗಿಸಿದಾಗ ನರ್ವ್ ಸಿಸ್ಟಮ್ ಏನಾಗುತ್ತೆ, ಆ್ಯಕ್ಟಿವೇಟ್ ಆಗತ್ತೆ. ಇದು ನಮ್ಮ ಎರಡನೇ ಶರೀರದ ಎರಡನೇ ಹೃದಯದ ಭಾಗ. ಹೃದಯದಿಂದ ಮೀನುಕಂಡೆಗೆ ರಕ್ತ ಸರಬರಾಜಾಗತ್ತೆ, ಅಲ್ಲಿಂದ ಹೃದಯಕ್ಕೆ ಹೋಗುತ್ತೆ. ಅಲ್ಲಿ ಅಭಿಧಮನಿ ಮತ್ತು ಅಪಧಮನಿಗಳ ಕೆಲಸ ನಡೆದು ಅಲ್ಲಿ ರ ಕೆಟ್ಟ ರಕ್ತನಾಳವನ್ನು ಮತ್ತು ಶುದ್ಧಿ ಮಾಡುತ್ತೆ. ಶುದ್ಧವಾದ ರಕ್ತನಾ ರಕ್ತವು ಮತ್ತೆ ನಮ್ಮ ಮೀನುಕಂಡಕ್ಕೆ ಬರುತ್ತೆ, ಇಲ್ಲಿಂದ ಮತ್ತೆ ಹೃದಯಕ್ಕೆ ಹೋಗುತ್ತೆ. ಹೀಗೆ ಒಂದು ಚಾನಲ್ ಇದ್ದಾಗೆ ಇದು ಎರಡು, ಮೀನುಖಂಡ ಮತ್ತು ನಮ್ಮ ಹೃದಯದ ಭಾಗ. ಇಲ್ಲಿ ನಮಗೆ ಈ ಒಂದು ಮೀನುಖಂಡವನ್ನು ನಾವು ಆ್ಯಕ್ಟಿವೇಟ್ ಮಾಡೋದ್ರಿಂದ ನಮ್ಮ ವೆರಿಕೋಸ್ ವೈನ್ಸ್ ಎನ್ನುವ ಸಮಸ್ಯೆ ನೂರಕ್ಕೆ ನೂರು ಪರಿಣಾಮಕಾರಿಯಾಗಿ ಪರಿಹಾರ ಸಿಕ್ಕತ್ತೆ. ಅದು ಈ ತಾಡಾಸನದಲ್ಲಿ ಸಿಗುವ ಒಂದು ಲಾಭ. ಈ ರೀತಿಯಾಗಿ ನಾವು ಮತ್ತೆ ನಿಂತ್ಕೊಳ್ಳಿ, ಒಂದು ನಿಮಿಷದ ಕಾಲ ಇಲ್ಲಿ ನಿಂತ್ಕೊಂಡ್ರೆ ನಮಗೆ ವಿಶೇಷವಾದ ಅಭ್ಯಾಸ ಆಗತ್ತೆ ಮತ್ತು ಆ ಮೀನುಖಂಡದ ಆ್ಯಕ್ಟಿವೇಶನ್ ಆಗಲಿಕ್ಕೆ ಒಂದು ನಮಗೆ ವೆರಿಕೋಸ್ ವೇನ್ಸಿಗೆ ತುಂಬ ಸಹಾಯವನ್ನು ಮಾಡುವಂಥದ್ದು ಈ ತಾಡಾಸನ. ಇಲ್ಲಿ ದಿನಂಪ್ರತಿ ನಿಮಗೆ ಸಮಯ ಆದಾಗೆಲ್ಲ ಬೆಳಗ್ಗೆಯಿಂದ ಸಂಜೆ ಹೊತ್ತು, ಸಂಜೆವರೆಗೂ, ರಾತ್ರಿ ಮಲಗುವವರೆಗೂ ನಾಲ್ಕರಿಂದ ಐದು ಬಾರಿ ಅಥವಾ ಒಂದು ಐದಾರು ಬಾರಿ ಅಥವಾ ಒಂದು ಹತ್ತು ಬಾರಿ ನೀವು ಸಮಯ ಮಾಡಿಕೊಂಡು ಮಾಡಿದರೆ ನಿಮಗೆ ಒಂದು ತಿಂಗಳಿನಲ್ಲಿ ತುಂಬ ಉಪಯುಕ್ತವಾದ ಒಂದು ಆರೋಗ್ಯ ಸಿಗ್ತದೆ ಮತ್ತು ನಿಮ್ಮ ವೆರಿಕೋಸ್ ವೈನ್ಸ್ ಸಮಸ್ಯೆಯಿಂದ ನೀವು ಹೊರಗೆ ಬರಲಿಕ್ಕೆ ಇದೊಂದೇ ಅಭ್ಯಾಸ ನಿಮಗೆ ತುಂಬ ಲಾಭವನ್ನು ಕೊಡುವಂಥದ್ದು. ಇನ್ನು ಇದರ ಮುಂದಿನ ಅಭ್ಯಾಸವನ್ನು ನಾವು ನೋಡೋಣ, ಉತ್ತಿತ ತ್ರಿಕೋಣಾಸನ. ಯಾಕೆ ಹೇಳಿದ್ರೆ ನಿಲುಭಂಗಿಯಲ್ಲಿ ನಮಗೆ ಕಾಲಿನ ಭಾಗಕ್ಕೆ ವಿಶೇಷವಾದ ಶಕ್ತಿ ಸಿಗ್ತದೆ. ಉತ್ತಿತ ತ್ರಿಕೋಣಾಸನ. ನಮ್ಮ ಬಲಪಾರ್ಶ್ವದಲ್ಲಿ ಆ ಸ್ಲ್ಯಾಂಟಿಂಗ್ ಬ್ರಿಕ್ ಮತ್ತು ಆ ಬಟ್ಟೆಯನ್ನು ಗೋಡೆಗೆ ತಾಗಿಸಿ ಹೀಗೆ ವರ್ಟಿಕಲ್ ಆಗಿ ನೇರವಾಗಿ ಇಟ್ಕೊಳ್ಳೋಣ ಮತ್ತು ಗೋಡೆಗೆ ಹೊರಗಿ ನಮ್ಮ ಶರೀರವನ್ನು ಇಟ್ಕೊಳ್ಳೋಣ. ಈಗ ನಮ್ಮ ಕಾಲಿನ ಸ್ಥಿತಿ ಮೂರು ಅಡಿಯಿಂದ ನಾಲ್ಕು ಅಡಿಯ ಒಳಗೆ, ಮೂರು ಅಡಿಗಿಂತ ಒಳಗೆ ಬರಬಾರ್ದು, ಮೂರು ನಾಲ್ಕು ಅಡಿಗಿಂತ ಹೊರಗೆ ಹೋಗಬಾರ್ದು. ಆ ಒಂದು ಮೆಜರ್ಮೆಂಟಲ್ಲಿ ನಮ್ಮ ಕಾಲನ್ನು ಇಟ್ಕೊಂಡು ಎಡಗಾಲಿನ ಹಿಮ್ಮಡಿಯನ್ನು ಗೋಡೆಗೆ ತಾಗಿಸೋಣ, ಪಾದದ ಸ್ಥಿತಿಯನ್ನು ನೇರ ಇಟ್ಕೊಳ್ಳೋಣ. ಬಲಗಾಲಿನ ನೋಡಿ ಹಿಮ್ಮಡಿಯನ್ನು ನೆಲಕ್ಕೆ ತಾಗಿಸಿದ್ದೀವಿ, ಬಲಗಾಲಿನ ಪಾದದ ಅರ್ಧ ಭಾಗವನ್ನು ಆ ಬ್ರಿಕ್ ಮೇಲೆ ಮತ್ತು ಆ ಬಟ್ಟೆ ಮೇಲೆ ಇಟ್ಟಿದ್ದೀವಿ. ಈ ಹಿಮ್ಮಡಿಯ ಭಾಗ ತೊಂಬತ್ತು ಡಿಗ್ರಿ ಕೋನದಲ್ಲಿ ಒಳಮುಖದಲ್ಲಿದೆ. ಈ ಸ್ಥಿತಿಯಲ್ಲಿ ನಾವು ತ್ರಿಕೋಣಾಸನವನ್ನು ಪ್ರಾರಂಭದಲ್ಲಿ ಅಭ್ಯಾಸ ಮಾಡ್ತಾ ಹಾಗೆ ಬೆನ್ನು ಮತ್ತು ಭುಜವನ್ನು ನೆಲಕ್ಕೆ ಗೋಡೆಗೆ ಕೊಟ್ಟು ಸ್ವಲ್ಪ ಹೊತ್ತು ವಿಶ್ರಾಂತಿ ಮಾಡೋಣ. ಯಾಕೆ ಹೇಳಿದ್ರೆ ಈ ರೀತಿ ಕಾಲಿಟ್ಟಾಗ ಈ ಮನ್ ಮೀನಖಂಡದಲ್ಲಿ ಸ್ವಲ್ಪ ಒತ್ತಡ ಸಿಗ್ತದೆ. ಅದರಲ್ಲಿ ಸುಧಾರಿಸ್ಕೊಂಡು ನಿಧಾನವಾಗಿ ಉಸಿರು ಬಿಡ್ತಾ ಹಾಗೆ ಬಲಗೈಯನ್ನು ಬಲಗಾಲಿನ ಮೇಲೆ ಸರಿಸ್ತಾ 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 ಹಾಗೇ ಕೆಳಗೋಗೋಣ. ಎಷ್ಟು ಸಾಧ್ಯ ನಿಮಗೆ ಮಂಡಿಯಿಂದ ಕೆಳಗೆ ಹೋಗಲಿಕ್ಕೆ ಎಷ್ಟು ಸಾಧ್ಯವೋ, ಅಥವಾ ಮಂಡಿ ಮೇಲೆ ಕೈ ಇಟ್ಟು ಅಲ್ಲೇ ಇರ್ಬೋದು, ಸಮಸ್ಯೆ ಇಲ್ಲ. ಎಷ್ಟು ಮುಂದಕ್ಕೆ ಬಾಗ್ತೀನಿ ಅನ್ನೋದು, ಪಕ್ಕಕ್ಕೆ ಬಾಗ್ತೀನಿ ಅನ್ನೋದು ಮುಖ್ಯ ಅಲ್ಲ, ನನ್ನ ಕಾಲಿನ ಸ್ಥಿತಿಯನ್ನು ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀನಿ ಅನ್ನೋದು ಮುಖ್ಯ. ಇಲ್ಲಿ ಕಾಲಿನ ಮಂಡಿಗಳು ನೇರ ಇರಬೇಕು. ಮತ್ತು ನಿಧಾನವಾಗಿ ನಮ್ಮ ಬಲಗೈಯನ್ನು ಮೇಲೆ ಕೆತ್ತಿ ಮೇಲೆ ಹಾಕಿರುವ ಆ ರೋಪನ್ನು ಹಿಡ್ಕೊಳ್ಬೇಕು. ಅಲ್ಲಿ ನಿಮಗೆ ನೋಡಿ ಕಂಪ್ಲೀಟ್ ನಿಮಗೆ ಅಲ್ಲಿ ಒಂದು ಆಧಾರ ಸ್ತಂಭವಾಗಿದೆ. ನೆಲದ ಮೇಲೆ ಕಾಲಿಟ್ಟಿದ್ದೀರಿ, ಇಡೀ ಶರೀರದ ಭಾಗವನ್ನು ಗೋಡೆಗೆ ಕೊಟ್ಟಿದ್ದೀರಿ ಮತ್ತು ಕೈಯಿಂದ ರೋಪನ್ನು ಹಿಡ್ಕೊಂಡಿದ್ದೀರಿ. ಈ ಸ್ಥಿತಿಯಲ್ಲಿ ನಾವು ಒಂದು ಕನಿಷ್ಠ ಒಂದು ನಿಮಿಷವಾದರೂ ಇದ್ದರೆ ನಮ್ಮ ಕಾಲಿಗೆ ವಿಶೇಷವಾದ ಅಭ್ಯಾಸ ಆಗತ್ತೆ ಮತ್ತು ಅಲ್ಲಿನ ಏನು ನರಕೇಂದ್ರಗಳಾಗಲಿ, ಮಾಂಸಖಂಡಗಳಾಗಲಿ ಅಥವಾ ಈ ರಕ್ತ ಸರಬರಾಜಿನ ವ್ಯವಸ್ಥೆಗಳಾಗಲಿ ತುಂಬ ಚೆನ್ನಾಗಿ ನಡೆಯುತ್ತೆ. ಹಾಗಾಗಿ ನಮ್ಮ ಮೀನುಖಂಡ ಒಂದು ವ್ಯವಸ್ಥಿತವಾದ ಒಂದು ಸ್ಥಿತಿಯನ್ನು ತಲುಪುತ್ತೆ. ಹಾಗಾಗಿ ಈ ತ್ರಿಕೋಣಾಸನ ವೆರಿಕೋಸ್ ವೈನ್ಸ್ ಇದ್ದವರು ತುಂಬ ಚೆನ್ನಾಗಿ ಮಾಡಬೇಕು. ಮಾಡೋದರಿಂದ ಅವರಿಗೆ ಲಾಭ ಹೆಚ್ಚು ಇರ್ತದೆ. ಇದನ್ನೇ ಇನ್ನೊಂದು ಬದಿಯಲ್ಲಿ ಹೇಗೆ ಅಭ್ಯಾಸ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಈ ಸಂಚಿಕೆಯ ಇಂದಿನ ಭಾಗದಲ್ಲಿ ವೆರಿಕೋಸ್ ವೈನ್ಸನ್ನು ಯೋಗ ಚಿಕಿತ್ಸೆಯ ಮೂಲಕ ಹೇಗೆ ಗುಣಪಡಿಸಿಕೊಳ್ಬೋದು ಅನ್ನೋದನ್ನು ಈಗ ನೋಡಿದ್ದೀರಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಷಯವನ್ನು ನಾವು ನೋಡೋಣ. ನಮಸ್ಕಾರ, ಶುಭವಾಗಲಿ.